ನಾನು ಹೆಚ್ಚೇನು ಹೇಳಲಿಕ್ಕೆ ಹೋಗೋದಿಲ್ಲ, ಆದರೆ ಕಾರ್ಯಕರ್ತರು ಪಕ್ಷವನ್ನು ಕಟ್ತಕ್ಕಂಥ ಕೆಲಸ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಬೂತ್ಗಳಲ್ಲಿ ಇರ್ತಕ್ಕಂಥ ನಮ್ಮ ನಾಯಕರೇನಿದ್ದೀರಿ, ಕಾರ್ಯಕರ್ತರೇನಿದ್ದೀರಿ, ಹಿರಿಯರೇನಿದ್ದೀರಿ, ಎಲ್ಲರೂ ಕೂಡ ಶ್ರಮ ಪಡಬೇಕಾಗ್ತದೆ. ಎಲ್ಲರೂ ಹೆಚ್ಚೆಚ್ಚು ಶ್ರಮ ಪಟ್ಟಾಗ ಮಾತ್ರ ಪಕ್ಷಕ್ಕೆ ಶಕ್ತಿ ಬರಲಿಕ್ಕೆ ಸಾಧ್ಯ ಇದೆ. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಪಕ್ಷವನ್ನು ಯಾವ ರೀತಿಯಾಗಿ ಆಂತರಿಕವಾಗಿ ಗಟ್ಟಿಗೊಳಿಸಲಿಕ್ಕೆ ಸಾಧ್ಯ ಇದೆಯೋ ಆ ರೀತಿಯಲ್ಲಿ ಕಾರ್ಯಕರ್ತರು ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂದು ರಾಜಕೀಯ ಪಕ್ಷವನ್ನು ಎಷ್ಟು ಕಟ್ಟಿದರೂ ಕೂಡ ದಿನಾಲು ಕಟ್ತಾನೆ ಇರಬೇಕು, ಹಂಗೆ ದಿನಾಲು ವೀಕ್ ಆಗ್ತಾ ಇರ್ತದೆ ಅದು. ಎಷ್ಟೇ ಪಾರ್ಟಿ ಗಟ್ಟಿಯಾಗಿ ಕಟ್ಟಿದರೂ ಕೂಡ ಅದು ಒಂದು ರೀತಿಯಲ್ಲಿ ಒಂದು ಕಡೆ ನಮಗೆ ದಿನಾಲು ಒಂದು ಹತ್ತು ಪರ್ಸೆಂಟ್ ಪ್ಲಸ್ ಆದರೆ ದಿನಾಲು ಒಂದು ಒಂದು ಪರ್ಸೆಂಟ್ ಮೈನಸ್ ಆಗ್ತಾ ಇರ್ತದೆ. ರಾಜಕೀಯ ಸಂಘಟನೆ ಅಂದರೆ ಹಾಗೆ. ಹೀಗಾಗಿ ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಇವತ್ತು ಸಿರವಾರ ತಾಲೂಕು ಮತ್ತು ಮಾನ್ವಿ ತಾಲೂಕಿನಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಪಕ್ಷವನ್ನು ಗಟ್ಟಿಗೊಳಿಸೋದ್ರ ಕಡೆ ಗಮನ ಕೊಡಿ. ನೀವು ನಿಮ್ಮ ನಿಮ್ಮ ಗ್ರಾಮವನ್ನು ಗಟ್ಟಿ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳನ್ನು, ನಿಮ್ಮ ತಾಲೂಕಾ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಗಳನ್ನು ಮತ್ತು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಗಳನ್ನು ಗಟ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಎಲ್ಲರನ್ನೂ ಜೋಡಿಸ್ತಕ್ಕಂಥದ್ದಾಗಬೇಕು. ಲೀಡರ್ ಆದವ್ರ ಕೆಲಸ ಏನಂತಂದರೆ, ಎಷ್ಟೇ ಮನುಷ್ಯನಿಗೆ ನೋವುಗಳಿದ್ದರೂ ಕೂಡ ಏನೇ ಆತನಿಗೆ ಬೇರೆ ಕಾರ್ಯಕರ್ತರ ಬಗ್ಗೆ ಬಗ್ಗೆ ಆಗಲಿ ಅಥವಾ ಯಾವುದೇ ನಾಯಕರ ಬಗ್ಗೆ ಆಗಲಿ ಏನೇ ಬೇಜಾರಿದ್ದರೂ ಕೂಡ ಪಕ್ಷದ ಕಡೆ ಗಮನ ಕೊಟ್ಟು ಜೋಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಯಾವಾಗ ನೀವು ಜೋಡಿಸ್ತಕ್ಕಂಥ ಕೆಲಸ ಹೆಚ್ಚೆಚ್ಚು ಮಾಡ್ತಾ ಹೋಗ್ತೀರಿ, ಆವಾಗ ಪಕ್ಷ ಗಟ್ಟಿ ಆಗಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ನೀವೆಲ್ಲ ಕಾರ್ಯಕರ್ತರು, ನಾನು ಹೋದ ಬಾರಿ ವಿಧಾನಸಭಾ ನಾಮಪತ್ರ ಸಂದರ್ಭದಲ್ಲಿ ಬಂದು ನಾನು ಕೂಡ ಹೇಳಿದ್ದೆ, ಈ ಸರಿ ಏನಾದರೂ ಮಾಡಿ ನೀವು, ನಿಮ್ಮಲ್ಲಿ ಅವಕಾಶಗಳು ಭಾಳ ಇವೆ, ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಯಗಳಿಸ್ತಕ್ಕಂಥ ಅವಕಾಶಗಳು ಭಾಳ ಇರೋದರಿಂದ ನೀವು ಹೆಚ್ಚು ಪ್ರಯತ್ನ ಮಾಡಿ ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡಿರಿ ಅಂತಕ್ಕಂಥ ಮಾತನ್ನು ನಾನು ಕರೆ ಕೊಟ್ಟಿದ್ದೆ. ಬಹುತೇಕ ನಾನು ಅಂದ್ಕೊಂಡಿದ್ದೆ ಈ ಬಾರಿ ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿಯನ್ನು ಗೆದ್ದೇ ಗೆಲ್ಲಿಸ್ತೀರಿ ಅಂತಕ್ಕಂಥ ಭಾವನೆ ನನಗಿತ್ತು. ಆದರೆ ಚುನಾವಣೆಯ ಫಲಿತಾಂಶ ನೋಡಿದಾಗ ಅಲ್ಪ ಮತಗಳ ಅಂತರದಿಂದ ಅಭ್ಯರ್ಥಿ ಸೋಲುವಂತಾಯಿತು.
ಸಹಜ ಇರ್ಬೋದು, ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಗೆ ದುಡಿತಕ್ಕಂಥ ಕಾರ್ಯಕರ್ತರಲ್ಲಿ ಸಹಜವಾದ ಒಂದಿದೆ ನಿಮ್ಮಲ್ಲಿ. ನಾನು ಹೆಚ್ಚು ಈ ಕ್ಷೇತ್ರದಲ್ಲಿ ಸಂಪರ್ಕ ಇರೋದ್ರಿಂದ ಯಾವಾಗ ಗೆಲ್ತೀವೋ ಬಿ ಜೆ ಪಿ ಅಂತಕ್ಕಂಥ ಒಂದು ಮನೋಭಾವ ನಿಮ್ಮಲ್ಲಿ ಇದೆ ಕೆಲವು ಜನರ ಹತ್ರ. ಈ ಸರಿ ಹೆಚ್ಚು ಪ್ರಯತ್ನ ಮಾಡಿ. ಏನು ಮೂವತ್ತು ನಲವತ್ತು ವರ್ಷಗಳ ಕಾಲ ನಿರಂತರವಾಗಿ ಮಾಡಿರ್ತಕ್ಕಂಥ ಪ್ರಯತ್ನ ಈ ಸರಿ ಫಲ ಕೊಡುವಂಥ ರೀತಿಯಲ್ಲಿ ಹೆಚ್ಚು ಸಂಘಟನೆ ಕಡೆ ಗಮನ ಕೊಡಿ. ಅದು ನೋಡೋಣ ಮುಂದೆ. ನೀವು ಯಾರು ಕೂಡ ಏನೇ ಬೇಜಾರಿದ್ದರೂ ಕೂಡ ಆ ಬೇಜಾರನ್ನು ಬದಿಗೊತ್ತಿ ನಿಮ್ಮ ನೋವುಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ವ್ಯಕ್ತಿಗತವಾಗಿ ನಾವು ಮಾಡ್ತೇವೆ. ನೀವು ಯಾರೂ ಕೂಡ ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾವೆಲ್ಲ ನಿಮಗೆ ಸ್ಪಂದಿಸ್ತೇವೆ, ನಿಮಗೆ ಗೌರವಿಸ್ತೇವೆ. ನಿಮ್ಮ ಏನೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಖಂಡಿತ ನಾನಂತೂ ವೈಯಕ್ತಿಕವಾಗಿ ನಿಮಗೆ ಸ್ಪಂದಿಸ್ತೇನೆ. ನೀವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಪಾರ್ಟಿ ಕಟ್ತಕ್ಕಂಥ ಕೆಲಸ ಮಾಡಿ. ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಆದರೂ ಕೂಡ, ಎಷ್ಟೇ ಕಷ್ಟಗಳಿದ್ದರೂ ಕೂಡ ಆ ಕಷ್ಟಗಳನ್ನು ನುಂಗಿಕೊಂಡು, ನೋವುಗಳನ್ನು ನುಂಗಿಕೊಂಡು ಪಕ್ಷ ಸಂಘಟನೆ, ಪಕ್ಷ ಜೋಡಣೆ, ಪಕ್ಷದ ಸಂಖ್ಯೆ, ಕಾರ್ಯಕರ್ತರ ಸಂಖ್ಯೆ ಹೆಚ್ಚು ಮಾಡ್ತಕ್ಕಂಥ ಕೆಲಸ ಮಾಡಿ, ಮತದಾರರ ಸಂಖ್ಯೆಯನ್ನು, ಬಿ ಜೆ ಪಿ ಮತದಾರರ ಸಂಖ್ಯೆಯನ್ನು ಕೂಡ ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಈಗಲಿಂದಲೇ ನೀವು ಪ್ರಾರಂಭ ಮಾಡಿ. ನಮ್ಮ ಮಲ್ಲಿಕಾರ್ಜುನ್ ಅವರು ಹೇಳಿದ ಹಾಗೆ ಬಹುತೇಕ ಒಂಬೈನೂರು ದಿನಗಳು ಏನು ಬಾಕಿ ಇದ್ದಾವ, ಅದರಲ್ಲಿ ಹಾಲಿಡೇಸ್ ತೆಗೆದ್ರೆ ನನಗನ್ನಿಸ್ತದೆ ಒಂದು ಆರುನೂರು ದಿನಗಳು ಮಾತ್ರ ನಮಗೆ ಸಿಗ್ತಾವೆ. ಈಗಲಿಂದನೇ ನಿಮ್ಮ ಬೂತಲ್ಲಿ ಏನು ಮತದಾರರ ಸಂಖ್ಯೆ ಭಾರತೀಯ ಜನತಾ ಪಾರ್ಟಿ ಪಾರ್ಟಿ ಕಡೆ ಇರ್ತಕ್ಕಂಥ ಏನು ಸಂಖ್ಯೆ ನೂರಿದ್ದರೆ ಇನ್ನೂ ಮುನ್ನೂರು ನಾನ್ನೂರು ದಿನಗಳಲ್ಲಿ ಅದನ್ನು ಮುನ್ನೂರದ ಐವತ್ತಕ್ಕೋ ನಾಲ್ಕುನೂರದ ಐವತ್ತಕ್ಕೋ ಯಾವ ರೀತಿಯಿಂದಾದರೂ ಅಲ್ಲಿ ಪ್ರಯತ್ನ ಪ್ರಾರಂಭ ಮಾಡಿರಿ. ಯಾರ್ಯಾರ ಬೂತಲ್ಲಿ ನೀವು ಗೆದ್ರಿ, ಯಾರ್ಯಾರ ಬೂತಲ್ಲಿ ಅತಿ ಹೆಚ್ಚು ಮತಗಳು ತಗೊಂಡ್ರೆ ಖಂಡಿತ ಎಲ್ಲ ಬೂತ್ಗಳಲ್ಲಿ ಕೂಡ ಹೆಚ್ಚು ಮತಗಳು ಬರಲಿಕ್ಕೆ ಸಾಧ್ಯ ಇದೆ. ಪ್ರತಿ ಬೂತಲ್ಲಿ ನಾವು ಗೆಲ್ಲಬೇಕು. ಮೂರು ರಾಜಕೀಯ ಪಾರ್ಟಿ ಇದ್ದರೆ ನಾವು ಮುನ್ನೂರು ತೊಗೋಬೇಕು, ಅವ್ರು ದೀಡ್ನೂರು ದೀಡ್ನೂರು ತಗೊಂಡ್ರು ಪರವಾಗಿಲ್ಲ. ನಾವು ಕನಿಷ್ಠ ಪ್ರತಿ ಬೂತಲ್ಲಿ ಕೂಡ ಮುನ್ನೂರು ಸಂಖ್ಯೆಯನ್ನು ದಾಟಿಸ್ತಕ್ಕಂಥ ಗುರಿಯನ್ನು ಇಟ್ಕೊಂಡು ಕಾರ್ಯಕರ್ತರು ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬದ ಮತ್ತು ರಾಖಿ ಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಹೇಳ್ತಾ.